1 ಲಕ್ಷ. ನನ್ನ ಹಳೆಯ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಾಗ ಸುದರ್ಶನ 1 ಲಕ್ಷ ಕೊಡು, ನಾನು ಹಳೆ ಬದುಕ್ತೇನೆ, ನಾನು ಬೆಂಗಳೂರಿಗೆ ಹಾಕೊಂಡು ಹೋಗ್ತೀನಿ.
ಕಷ್ಟ ಬಂದ್ರೆ ಯಾರು ನೋಡ್ತಾರ? ರೈತರನ್ನ ಯಾರು ನೋಡ್ತಾರ?
ಯಾರು ಇಲ್ಲ ಸರ್, ಎಲ್ಲ ತಪ್ಪಲಿ ಆಗಿದೆ.
5,000 ಅನಾಥ ಮಾಡಿ
ಮಕ್ಕಳು
ಅನಾಥ ಮಕ್ಕಳು ಆಯ್ತು.
ಮತ್ತು ನನ್ನ ಗಂಡ
1 ಲಕ್ಷ ಕೊಟ್ಟಿದ್ದಾರೆ ಹಳೆ ಬದುಕು.
ಹಳೆಯ ಬದುಕ್ತಿದ್ದ ನನ್ನ ಗಂಡಕ್ಕೆ ಯಾರು ಕಾಪಾಡ್ತಾರೆ? ನನ್ನ ಗಂಡ ಇದ್ದಿದ್ರೆ ಇವತ್ತು ನನಗೆ ಎಷ್ಟು ಗತಿ ಬಂತು.
ಇದು ಕಾರಣ ರಾಮರೆಡ್ಡಿ, ಸುದರ್ಶನ, ಅವರೇ ಅವ್ರ ಮನೆ ಮಂದಿ. ನಾವು ಎಣ್ಣೆ ಕುಡಿಯೋದು ಕಂಡ ಮನೆ ಇವನು ಏನು ಮಾಡ್ಬೇಕು ನಾನು?
ಇದಕ್ಕೆಲ್ಲ ಕಾರಣ ಅವ್ರ ಹೆಸರುಗಳು ಹೇಳಿ.
ಸುದರ್ಶನ.
ಹಾಂ.
ರಾಮರೆಡ್ಡಿ.
ಏನಾಗಿದೆ ಸರ್?
ಕಂಪ್ನಿ ಅಂತೇಳಿ ನಮಗೆ 15ರಿಂದ 20 ಒಳಗೆ ನಿಮ್ಮ ಅಮೌಂಟು, ನಿಮ್ಮ ಅಮೌಂಟ್ ಅಷ್ಟು ಒಳಗೆ ಹಾಕ್ಲಿದ್ರೆ ನಿಮ್ಮ ಹೆಸರಲ್ಲಿ ಮಾಡಿಸು ಅಂತ ಒಪ್ಪತ್ಕೊಂಡಿದ್ರು ಸರ್. ಒಪ್ಪತ್ತ ಮೇಲೆ ಅವ್ರು ಏನು ಮಾಡಿದ್ರು, ಯಾವಾಗ ಕೊಟ್ಟು ಎಲೆಕ್ಷನ್ ಬಂತು, ಎಲೆಕ್ಷನ್ ಮೇಲೆ ಕೊಡ್ತು, ಅವಾಗ ಕೊಡ್ತು ಕೊಡ್ತು ಅಂತ ಹಂಗೆ ಬಂತು. ಕೊಡಲ್ ಬಿಡು ಇದ್ರಲ್ಲ, ನಾವು ಏನು
ದಲ್ಲಾಳಿ.
ಸುದರ್ಶನ ಅಂತ ಹೇಳಿ ಅವ್ರು ಎಂದಿಗೆ ಆತ ಮಾಡಿ ಹಿಡಿಗಿರ ಅಂತ ಹೇಳಿ ಕೊಟ್ಟಿವಿ.
ಮಾರಾಟ
ಮಾಡಿ ಇವರೇ ತಿಂದವರು ನಮಗೆ ಗೊತ್ತೇ ಇಲ್ಲ ಸರ್.
ಇವಾಗ ಕಂಪ್ನಿ ತೋರ್ಸಲ್ಲ.
ಅದೇ ಯಾವಾಗಲೂ ಕರ್ಕೊಂಡ್ರ ಬರೀ ಟೈಮಿಂಗ್ ಅಂತ ಹೋಗ್ತಾರೆ, ಟೈಮಿಂಗ್ ಅಂತ ಹೋಗ್ತಾರ. ನಾವು ಇವ್ರು ಇಷ್ಟೇ ಬಿಡು ಅಂತ ನಾವು ಫಸ್ಟ್ ML sir, ML Bengaluru ಹೋದ್ವಿ. ಬೆಂಗಳೂರಿನಿಂದ ವಿಧಾನಸೌಧ ಶಿವಮೂರ್ತಿನ ಎಸ್ ಮಲ್ಲಿಕಾರ್ಜುನ್ ಸರ್ ದಾವಣಗೆರೆ ಮಿನಿಸ್ಟರ್ನ ಅವ್ರನ್ನೆಲ್ಲ ಕರೆಸಿ MD company MD ಅವ್ರನ್ನೆಲ್ಲ ಕರೆಸಿ ಮಾತಾಡೋರು. ಒಂದು ತಿಂಗಳು ಟೈಮ್ ಕೊಟ್ಟರು ಸರ್, ತಿಂಗಳನ್ನಾಗ ಸೆಟ್ ಮಾಡ್ತೀವಿ.
ಏನು ಸಮಸ್ಯೆ ಆಗಿದೆ?
ನಾವು ಮೆಣಸಿನ್ಕಾಯಿ ಹಾಕಿದ್ವಿ ಸರ್. ಸುರಸುಂದ ಶಾರದಮ್ಮ ಸೋಮವಾರ ನಾವು 15 ಲಕ್ಷ ರೊಕ್ಕ ಕೊಡೋಕೆ ರಾಮರೆಡ್ಡಿ ಸುಜನ. ನಾವು ಇವಾಗ ಮದ್ದು ಕೂಡ ಹೊತ್ತು ಬಂದಾನೆ ಸಾಲದಾರ ದಿನಾ ತಿರುಗ್ತಾರೆ. ನನ್ನ ಗಂಡನ ನನ್ನ ಮಗನ ಹಿಡ್ಕೊಂಡು ನನಗೆ ಸಾಕಾಯ್ತು. ಅವ್ರು ಏನು ಹೇಳ್ತಾರೆ ಹೇಳ ನನಗೆ ಇಷ್ಟೇ ನೋಡ್ರಿ ಸರ್. ನಮಗೆ 15 ಲಕ್ಷ ರೊಕ್ಕ ಬರ್ಬೇಕು. 15 ಲಕ್ಷದಾಗ 3 ಲಕ್ಷ ಹಾಕ್ಯಾರ.
ಕೊಟ್ಟಿಲ್ಲ ಅಂದ್ರೆ
ನಾವು ಉಳ್ಕಿದ್ವೆಲ್ಲ ಮನೆಗೆ ಹೋಗ್ತಿದ್ವಿ ನಾವು ಇಬ್ಬರು ತಾಯಿ ಮಗ ಹೋಗಿದ್ವಿ. ಇಲ್ಲಕ್ಕ ನಾವು ಕೊಡ್ತು ಕೊಡ್ತು ಅಂದವರು. ಇವಾಗ ಏನೇನು ಕೊಡವಲ್ರಿ ನಮಗೆ. ನಾವು ಯಾರಿಗೆ ಏನು ಹೇಳ್ಬೇಕು? ಸಾಲದರಿಗೆ ಎಲ್ಲರಿಗೂ ಮದ್ದು ಗೊಬ್ಬರದರಿಗೆ ಕೊಡ್ಬೇಕು, ಎಲ್ಲರೂ ಕೊಡ್ಬೇಕು. ನಮ್ಮ ಮನೆ ಸುಧುರ್ದಿರೋದು ನಾವೇನು ಹೇಳ್ಬೇಕು? ಹೊಲ್ದರ್ಗೆ ಏನು ಕೊಡ್ಬೇಕು ನಮಗೆ? ನಮ್ದಂತೂ ಸ್ವಂತ ಹೊಲ ಇಲ್ಲಿ ಇಲ್ಲ, ನಾವು ಗುತ್ತಿಗೆ ಮಾಡ್ಕೊಂಡು ತಿನ್ನೋದು.
ಸ್ವಂತ ಹೊಲ ಇಲ್ಲ.
ಏನು ಕೊಡ್ತಾರೆ ಅದು ಏನು ಹೇಳ್ಬೇಕು ಅದು ನಮಗೆ.
ನಾವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ
ಬೆಂಗಳೂರಿಗೆ ಹೋಗಿ.
ಸಮಸ್ಯೆ ಏನಂದರೆ, ನಮಗೆ 23-3-2023ರಂದು ಮೆಣಸಿನ್ಕಾಯಿ ಪರ್ಚೇಸಿಗೆ ಬಂದರು. ಆಶಾರಾಣಿ ಹೆಸರು, ಆಶಾ ಅಗ್ರಿಗ್ರೇಡ್ ಪ್ರೈವೇಟ್ ಸರ್ವಿಸ್ ಲಿಮಿಟೆಡ್ ಅಂತೇಳಿ ಒಂದು ಕಂಪ್ನಿಯಿಂದ ಬಂದರು. ನಮ್ಮ ಕಣಕ್ಕೆ ಬಂದು ಖರೀದಿ ಮಾಡಿದ್ರು. ಖರೀದಿ ಮಾಡಿ 15 ದಿನ ತಪ್ಪಿದ್ರೆ 20 ದಿನದೊಳಗೆ ದುಡ್ಡು ಕೊಡ್ತು ಅಂತ ಹೇಳಿದ್ರು. ಅದೇನ ಕೊಟ್ಟಿಲ್ಲ ಅಂದರೆ ಮತ್ತೆ ಕೋಲ್ಡ್ ಸ್ಟೋರೇಜ್ಗಳು ನಿಮ್ಮ ಹೆಸರು ನಿಮಗೆ ಮಾಡ್ತು ಅಂದರು. ಆ ಒಂದು ವಿಶ್ವಾಸ ನಮ್ಮ ಬಳ್ಳಾರಿಯಾಗೆ ಐತಲ್ಲ ಕೋಲ್ಡ್ ಸ್ಟೋರೇಜ್ ಅಂತೇಳಿ ಇವ್ರಿಗೆ ಕೊಟ್ವಿ. ಆದರೆ ಇವರು ಯಾವುದೇ ಕಾರಣಕ್ಕೆ ಸತಾಯಿಸ್ತಾ ಇದ್ದಾರೆ. ನಮಗೆ ದುಡ್ಡೇ ಬಂದಿಲ್ಲ, ಇವತ್ತಿನವರೆಗೆ ನಮಗೆ ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ. ನಾವು ಮತ್ತು MP MLಗಳು ತಕ್ಕ ಎಲ್ಲರ ತಕ್ಕ ಹೋಗಿ ಏನೇನೋ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ್ರೆ ಅಲ್ಲಿ ಇದ್ರ ತಕ್ಕ ಅಸೆಂಬ್ಲಿಗೆ ಹೋಗಿ ಶಾಮನೂರು ಶಿವಶಂಕರಪ್ಪನ.
ಶಾಂತಮ್ಮ.
ಶಾಂತಮ್ಮಂದ.
ನಾವು ಮೆಣಸಿನ್ಕಾಯಿ ಕೊಟ್ಟಿದ್ವಿ ರೀ. ನಾವು ವರ್ಷ ಕೊಡೋರಿಗೆ ಕೊಡ್ಬೇಕು ಅನ್ಕೊಂಡು ಇದ್ವಿ ರೀ. ಬಂದು ಇಲ್ಲೆಲ್ಲ ಕಾಶಿನಗರದಾಗೆಲ್ಲ ಪರ್ಚೇಸ್ ಮಾಡಿದ್ರು ಅವರು. ಮೆಣಸಿನ್ಕಾಯಿ ಎಲ್ಲ ಒಯ್ದರು. ಒಯ್ದಿಂದೆ ಏನಾಯ್ತು, ನಾವು ವರ್ಷ ಕೊಡೋರಿಗೆ ಕೊಡೋಣಪ್ಪ ಅಂತಂದು ಹೇಳಿದ್ದೆ. ನಾವು ಊರಿಗೆ ಹೋಗಿದ್ವಿ. ಊರಿಗೆ ಹೋದ್ರೆ ನಾನು ಬರೋದ್ರಾಗ ನನ್ನ ಮಗ ಕೊಟ್ಟ, ಏನಮ್ಮ ಎಲ್ಲರನ್ನ ನೋಡಿ ಕೊಟ್ಟಿನಿ ನಾನು ಅಂತಂದ. ಸರಿ ಬಿಡಪ್ಪ, ಮತ್ತೆ ಊರು ಮಾತೈತೆ, ಅವರು ಕೂಡ ದೊಡ್ಡ ಮನುಷ್ಯರು, ಅವ್ರಿಗೆ ದೊಡ್ಡ ಹೊಲ ಐತಿ, ಸಣ್ಣ ಅಮೌಂಟಲ್ಲ ಏನಲ್ಲ, ಕೊಟ್ಟರೆ ಕೊಡ್ಬೋದು ಬಿಡಪ್ಪ, ಒಂದು ಸೀಲ್ದು ಒಂದು ದಿವ್ಸ ಕೊಡ್ತಾರ ಅಂತಂದ್ವಿ ನಾವು. ಅಂದ್ರೆ ಏನಾಯ್ತು, ಇವರು 15 ದಿವಸ ತಿಂಗಳು ಅಂತ ಹೇಳಿದ್ರು. ತಿಂಗಳು 15 ದಿವಸ ಅಂದ್ರೆಗಿನ ಅವ್ರು ಕೊಡಲೇ ಇಲ್ಲ. ಕೊಡಲಿಲ್ಲ ಮತ್ತಡ ನಾನು ನಮ್ಮ ಹುಡುಗ ಬಿರ್ರಿಟ್ಟೆ. ಬಿರ್ರಿಡತ್ತಡ ನಮ್ಮ ಹುಡುಗ ಏನು ಮಾಡ್ತಿ, ಇಲ್ಲಮ್ಮ ಎಲ್ಲರೂ ಕೊಟ್ಟಾರಲ್ಲ, ನಾನು ಅವ್ರದ್ರಂಗ ಕೊಟ್ಟಿನಿ ಅಂತ ನನ್ನ ಮಗ ಅಂದ. ಸರಿ ಅಪ್ಪ ಅಂಕರ ಸಾಲದಾರ ಬರ್ತಾರ, ಏನು ಮಾಡ್ತೀಯ ಅಂತ ಕೇಳಿದೆ ನಾನು. ಇಲ್ಲ ಅಮ್ಮ ಅವ್ರು ಕೊಡತ್ತಡ ಕೊಡೋಣ ಅಂತ ನಾನು. ಈಗ ದಿನಾ ಸಾಲದಾರ ಬರ್ತಾರ, ನನ್ನ ಮಗ ಊರು ಬಿಟ್ಟೋಗ್ಯಾನ, ಅದಕ್ಕೆ ನಾವು ಕಾರಣ ಏನು ಮಾಡ್ಬೇಕು? ಈಗ ಅವ್ರು ಕೊಡಕ್ಕಲ್ಲ ಅಂತಾರ, ನಾವು ಏನು ಮಾಡ್ಬೇಕು? ರೈತರು ಏನು ಇರ್ಬೇಕೆ, ಏನು ಸಾಯ್ಬೇಕಾ? ಈಗ ಅವ್ರು ಕೊಟ್ರೆ ನಾವು ಬೇರೆಯವ್ರಿಗೆ ಕೊಡ್ಬೇಕಾದ್ರೆ. ಈಗ ತಾವೇ ಕೊಟ್ಟಿಲ್ಲ ಅಂದ್ರೆ ತಾವೇ ಮೆಣಸಿನ್ಕಾಯಿ ತಗೊಂಡ.
80 ಜನ ಸಾಯ್ತೀವಿ.
80 ಜನ ಎಲ್ಲರೂ ಮನೆ ಮುಂದೆ ಹೋಗಿ ಇಷ್ಟಿಷ್ಟು ಮಂದಿ ಅಂತಂದು ಹೇಳಿ ಸಾಯ್ತಾ ಇದೀವಿ ನೋಡ್ರಿ.
ಮೊಮ್ಮಕ್ಕಳು ಮರಿ
ನಾಲ್ಕು
ಎಲ್ಲ ಆಯ್ತು, ಆಯ್ತು, ಎಲ್ಲರೂ ತಿರುಗಿದಾಯ್ತು.
ನಾಲ್ಕು ಮನೆ ಮುಂದೆ ಹೋಗಿ
ಅವರಿಗೆ ಕೂಡ ಮರ್ಯಾದೆ ಕೊಟ್ಟಿಲ್ಲ, ಏನಿಲ್ಲ. ಅವರು ನಮ್ಮ ರೈತರ ಪರವಾಗಿ ಮಾತಾಡ್ಯಾರ ಅವರು ಕೂಡ. ಅವ್ರಿಗೆ ಕೂಡ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಇವ್ರು ಇನ್ನು ಎಷ್ಟ್ರ ಮಟ್ಟಿಗೆ ಅದಾರ ಇವರು?
ಅಂದ್ರ ಅವ್ರ ಹಿಂದ್ಗಡೆ ಯಾರ ರಾಜಕೀಯ ಕೈವಾಡ ಇದೆ.
ಬೆಂಗಳೂರಾಗ ಇದಾರೋ ಎಲ್ಲೇ ಇದಾರೋ ನಮಗೆ ನಮ್ದೇನೋ ನಮಗೆ ಕಾಣಲ್ಲ ರೀ. ನಾವು ಯಾರಿಗೆ ಅನ್ನಕ್ ಹೋಗ್ಬಾರ್ದು. ನಾವು ಕೊಟ್ಟಿವಿ, ನಾವು ಕಳ್ಕೊಂಡಿವಿ. ಈಗ ನಮ್ಮ ಆತಾಗ ಯಾರು ಇಟ್ಕೊಂಡು ಹೋರಾಡ್ತಾರೋ ನಾವು ಅದಕ್ಕಾಗಿ ರೈತರೆಲ್ಲ ಹೋರಾಡ್ತಾ ಇದೀವಿ. ಈಗ ಎಲ್ಲರ ಮನೆ ಮುಂದೆ ಇಷ್ಟಿಷ್ಟು ಜನ ಅಂತೂ ಹೋಗೋದಂತೂ ಗ್ಯಾರಂಟಿ, ಸಾಯೋದಂತೂ ಗ್ಯಾರಂಟಿ. 2 ದಿನ ಟೈಮ್ ಕೊಟ್ಟಾರ ಅವರು. ಈಗ ಈಗ ವರ್ಷ ಆಯ್ತು, ನಮ್ಮ ಹುಡುಗ ಮನೆಗೆ ಬಂದಿಲ್ಲ, ಕಾಲು ಇಟ್ಟಿಲ್ಲ. ಏನ್ ಮಾಡ್ಬೇಕು? ಅದೇ ನಮಗ್ ಗೊತ್ತಾ ಇಲ್ಲ ನಮ್ಮದು ಗೊತ್ತಾ ನಮಗೆ? ಇವಾಗ ಮಕ್ಳು ಕಳ್ಕೊಂಡು ನಿನ್ ಮಕ್ಳು ಸಂಪಾದಿಸ್ಕೊಂತೀಯ?
ಬರಲ್ಲ. ದುಡ್ಡು ಹೋದ್ರೆ ಬೇಕಾದ್ರೆ ಸಂಭಾಷಣೆ ಬರ್ತದೆ.
ಸಂಪಾದಿಸ ಇವತ್ತು ಅವ್ನು ಕೊಡಕ್ಕಲ್ಲ ಅಂದ್ರೆ ಬೋಸಡಿಕೆ ನಾಳೆಲಿಂದ ಸಂಪಾದಿಸ್ತೀವಿ. ಅದೇ ಮಗ ಬಂದ್ರೆ ಇನ್ನ ಸಂಪಾದಿಸ್ತಾನಂತ.
ಹೌದು.
ಹಾ.
ಮಾಡಕ ದುಡ್ಡೇ ಇಲ್ಲ.
ದುಡ್ಡೇ ಇಲ್ಲ. ಅವ್ರು ಕೊಟ್ರಲ್ರಿ ನಾವು.
ಏನು ತಂದಿಲ್ಲ. ನಾವು ಮಂದಿ ಹೊಲ ಮಾಡೇ ಬದುಕ್ತಾ ಇದ್ದೀವಿ ಮೂವರು ಮಕ್ಕಳನ್ನ.
ಈ ಸಾರ್ ನೀವು ಒಳ್ಳೆ ವಾಪಸ್ ನೀವು ಕೊಟ್ರಲ್ಲ, ನಾವು ನಿಮಗೆ ಕೊಡ್ಬೇಕಾದ್ರೆ. ಆ ಸಾರ್ ಕೊಟ್ರಲ್ಲ, ನಾವು ನಿಮಗೆ ಕೊಡ್ಬೇಕಾದ್ರೆ. ಮತ್ತೆ ಅವ್ರು ಸಾರ ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಯಾರು ಕೊಡ್ತಾರೆ ಹೇಳ್ರಿ? ಪಕ್ಕೆ ಪರಿಹಾರ ಕೂಡ ಒಂದಿಷ್ಟು ಏನು ಅವ್ರು ನಮ್ಮನ್ನ ನೋಡಿ ಇದು ಮಾಡ್ತಾರ್ರಿ ಗೊತ್ತಾ? ಹಾ.
ಒಂದು ನಾನು ನೋಡೋಣ ಅಂದ್ರೆ ಒಂದ್ ಸೆಣಸ್ ಭೂಮಿ ಇಲ್ಲ. ಹೆಂಗ್ ಜೋಪಾನ ಮಾಡ್ಕೊಂಡು ಮಂದಿದ್ ಮಾಡಿ.
ಪಕ್ಕೆ ಪರಿಹಾರ ಕೂಡ ನಮ್ಮನ್ನ ನೋಡಿ
2 ವರ್ಷ ಆಯ್ತು ಕಟ್ಟಿಲ್ಲಮ್ಮ ನೀನು, ಅದು ಕಟ್ಟು ಕೊಡ್ತು, ಕಟ್ಟು ಕೊಡ್ತು. ನಿಂದ ಆಯ್ತೈತೆ ನಾವು ಕೊಡಾಕ.
ನಾವು ಬೆಳೆಸಿ ರೈತರು ಬೆಳೆಸಿ
ನಿಂದ್ ಏನೈತೆ ಅಂತ ಕೊಡೋಣ.
ಏನ್ ಆಧಾರ ಐತೆ ಕೊಡಕ್ಕೆ?
ಏನ್ ಆಧಾರ ಐತೆ ಅಂತ ಕೊಡೋನು. ಏನಂದ್ರೆ ಒಳ್ಳೆ.
ಶಾಂತಮ್ಮ ಅಂತ.
ನಾವು ಮೆಣಸಿನ್ಕಾಯಿ ಕೊಟ್ಟಿದ್ವಿ. ನಾವು ವರ್ಷ ಕೊಡೋರಿಗೆ ಕೊಡ್ಬೇಕು ಅಂದ್ಕೊಂಡು ಇದ್ವಿ ರೀ. ಬಂದು ಇಲ್ಲೆಲ್ಲ ಕಾಶಿನಗರದಾಗೆಲ್ಲ ಪರ್ಚೇಸ್ ಮಾಡಿದ್ರು ಅವ್ರು. ಮೆಣಸಿನ್ಕಾಯಿ ಎಲ್ಲ ಒಯ್ದರು. ಒಯ್ದಿಂದೆ ಏನಾಯ್ತು, ನಾವು ವರ್ಷ ಕೊಡೋರಿಗೆ ಕೊಡೋಣಪ್ಪ ಅಂತಂದು ಹೇಳಿದ್ದೆ. ನಾವು ಊರಿಗೆ ಹೋಗಿದ್ವಿ. ಊರಿಗೆ ಹೋದ್ರೆ ನಾನು ಬರೋದ್ರಾಗ ನನ್ನ ಮಗ ಕೊಟ್ಟ, ಏನಮ್ಮ ಎಲ್ಲರನ್ನ ನೋಡಿ ಕೊಟ್ಟಿನಿ ನಾನು ಅಂತಂದ. ಸರಿ ಬಿಡಪ್ಪ, ಮತ್ತು ಊರು ಮಾತೈತೆ, ಅವರು ಕೂಡ ದೊಡ್ಡ ಮನುಷ್ಯರು, ಅವ್ರಿಗೆ ದೊಡ್ಡ ಹೊಲ ಐತೆ, ಸಣ್ಣ ಅಮೌಂಟಲ್ಲ ಏನಲ್ಲ, ಕೊಟ್ಟರೆ ಕೊಡ್ಬೋದು ಬಿಡಪ್ಪ, ಒಂದು ಸೀಲ್ ಒಂದು ಕೊಡ್ತಾರ ಅಂತಂದ್ವಿ ನಾವು. ಅಂದ್ರೆ ಏನಾಯ್ತು, ಇವರು 15 ದಿವಸ ತಿಂಗಳು ಅಂತ ಹೇಳಿದ್ರು. ತಿಂಗಳು 15 ದಿವಸ ಅಂದ್ರೆಗಿನ ಅವ್ರು ಕೊಡಲೇ ಇಲ್ಲ. ಕೊಡಲಿಲ್ಲ ಮತ್ತೆ ನಾನು ನಮ್ಮ ಹುಡುಗ ಬಿರ್ರಿಟ್ಟೆ. ಬಿರ್ರಿಡತ್ತಡ ನಮ್ಮ ಹುಡುಗ ಏನು ಮಾಡ್ತಿ, ಇಲ್ಲಮ್ಮ ಎಲ್ಲರೂ ಕೊಟ್ಟಾರಲ್ಲ, ನಾನು ಅವ್ರದ್ರಂಗ ಕೊಟ್ಟಿನಿ ಅಂತ ನನ್ನ ಮಗ ಅಂದ. ಸರಿ ಅಪ್ಪ ಅಂಕರ ಸಾಲದಾರ ಬರ್ತಾರ, ಏನು ಮಾಡ್ತೀಯ ಅಂತ ಕೇಳಿದೆ ನಾನು. ಇಲ್ಲ ಅಮ್ಮ, ಅವ್ರು ಕೊಡೋ ತಡ ಕೊಡೋಣ ಅಂತ ನಾನು. ಈಗ ದಿನಾ ಸಾಲದಾರ ಬರ್ತಾರ, ನನ್ನ ಮಗ ಊರು ಬಿಟ್ಟೋಗ್ಯಾನ, ಅದಕ್ಕೆ ನಾವು ಕಾರಣ ಏನು ಮಾಡ್ಬೇಕು?